ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವ ಕಾವೇರಿ ಕನ್ನಡ ಮೀಡಿಯಂ ಸೀರಿಯಲ್ ಇವಾಗ ರೋಚಕ ಒಂದು ಟ್ವಿಸ್ಟ್ ಪಡೆದುಕೊಂಡಿದೆ. ಆರಂಭದಲ್ಲಿ ಅಗಸ್ತ್ಯ ಹಾಗೂ ಕಾವೇರಿ ನಡುವೆ ಯಾವುದೇ ಪ್ರೀತಿ ಇರಲಿಲ್ಲವಾದರೂ ನಂತರ ಇಬ್ಬರ ನಡುವೆ ಮದುವೆ ಆದಾಗ ಪ್ರೀತಿ ಚಿಗುರಿ ಆಮೇಲೆ ಇಬ್ಬರ ಮುದ್ದಾದ ರೊಮ್ಯಾನ್ಸ್ ಸಹ ನಡೆದಿತ್ತು. ಇದು ವೀಕ್ಷಕರಿಗೆ ಬಹಳ ಇಷ್ಟವಾಗಿತ್ತು. ಆದರೆ ಇದೀಗ ಒಂದು ಸೀರಿಯಲ್ ಕುತೂಹಲದ ಒಂದು ರೋಚಕ ಘಟ್ಟ ತಲುಪಿದೆ. ಅದು ಏನು ಅಂತ ಕುತೂಹಲ ಅಂತ ರೋಚಕ ಏನು ಅಂತ ನಾನು ನಿಮ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನೀವು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಕಾವೇರಿ ಕನ್ನಡ ಮೀಡಿಯಂ ಸೀರಿಯಲ್ಗೆ ಆರಂಭದಿಂದಲೂ ಒಂದು ಒಳ್ಳೆಯ ರೀತಿಯ ಒಂದು ಭರ್ಜರಿ ಟಿ ಆರ್ ಪಿ ಸಹ ಸಿಕ್ಕಿದೆ. ಇದೇ ಈ ಸೀರಿಯಲ್ನ ಕೆಲವು ದಿನಗಳ ಹಿಂದಿನ ಸಂಚಿಕೆಯಲ್ಲಿ ಕಾವೇರಿಯನ್ನು ತುಂಬಾ ಇಷ್ಟಪಟ್ಟು ಪ್ರೀತಿಸುವ ಅಗಸ್ತ್ಯ ಅವಳನ್ನು ಬೆಟ್ಟದ ಮೇಲಿನಿಂದ ತಳ್ತಾನೆ. ಇದು ಯಾಕೆ ಎಂದು ವೀಕ್ಷಕರು ತಲೆ ಕೆರೆದುಕೊಂಡಿದ್ದರು. ಅಗಸ್ತ್ಯ ಕಾವೇರಿಯನ್ನು ಅಷ್ಟು ತುಂಬ ಪ್ರೀತಿಸ್ತಾ ಇದ್ದಾನೆ, ಆದರೆ ಅವಳನ್ನು ಬೆಟ್ಟದ ಮೇಲಿಂದ ತಳ್ಳಿ ಕೊಲೆ ಮಾಡುವಂಥದ್ದೇನಿತ್ತು ಎಂದು ತಲೆ ಕೆಡಿಸಿಕೊಂಡಿದ್ದಾರೆ. ಅದರ ಕಾರಣ ಮಾತ್ರ ವೀಕ್ಷಕರಿಗೂ ಸಹ ತಿಳಿದಿಲ್ಲ. ಆ ರೀತಿ ಒಂದು ಟ್ವಿಸ್ಟನ್ನು ನಿರ್ದೇಶಕರು ವೀಕ್ಷಕರ ತಲೆಗೆ ತುಂಬಿದ್ದರು. ಈಗ ಅದೇ ಸ್ವಲ್ಪ ಸಮಯದ ನಂತರ ದುರ್ಗಿಯಾಗಿ ಕಾವೇರಿ ಮತ್ತೆ ಆ ಮನೆಗೆ ಅವತರಿಸಿದ್ದಳು. ಸಂಪೂರ್ಣವಾಗಿ ಹೊಸತನದಿಂದಾಗಿ ಹೊಸ ರೂಪದೊಂದಿಗೆ ದುರ್ಗಿ ಆ ಮನೆಗೆ ಪ್ರವೇಶಿಸಿದಾಗ ಆ ಮನೆಯಲ್ಲಿದ್ದ ಕೆಲವರಿಗೆ ಅವಳು ಕಾವೇರಿನ ಅಥವಾ ದುರ್ಗಿಯ ಎಂಬ ಅನುಮಾನ ಸಹ ಸುಳಿದಾಡಿತ್ತು. ಹೀಗೆ ಕೆಲವು ದಿನಗಳ ಕಳೆದ ನಂತರ ಕಾವೇರಿ ಅಲಿಯಾಸ್ ದುರ್ಗಿಗೆ ಸಹ ಅದು ತನ್ನ ಅಗಸ್ತ್ಯ ಸರ ಎನ್ನುವುದು ಸಹ ಅವಳಿಗೆ ಅನುಮಾನ ಬಂದಿತ್ತು. ಯಾಕೆಂದರೆ ಹೇಳಿದರೆ ಅಗಸ್ತ್ಯನ ಮೈಮೇಲಿರುವಂತಹ ಕೆಲವು ಗಾಯದ ಗುರುತುಗಳನ್ನು ಅವಳು ನೋಡಿ ಇದು ತನ್ನ ಅಗಸ್ತ್ಯನ ಸರ್ ಮೈಮೇಲೆ ಇಲ್ಲ ಅನ್ನೋದು ಸಹ ಅವಳಿಗೆ ಅನುಮಾನ ಬರಲು ಕಾರಣ ಆಗಿತ್ತು. ಅಲ್ಲದೆ ಕೆಲವು ಸರ ಅಗಸ್ತ್ಯ ಸರನ್ನು ಟಚ್ ಮಾಡಿದಾಗ ಆ ಟಚ್ ತನ್ನ ಅಗಸ್ತ್ಯ ಸರನ್ ಥರ ಇಲ್ಲ ಅನ್ನೋದು ಸಹ ಅನುಮಾನ ಬಂದಿತ್ತು ಕಾವೇರಿಗೆ. ಇದೇ ರೀತಿ ಕೆಲವೊಂದು ಅನುಮಾನಗಳು ಅವಳಿಗೆ ಬಲವಾದಾಗ ಇದೇ ವಿಷಯವನ್ನು ತನ್ನ ಅಜ್ಜಿ ಹಾಗೂ ಮಾವನ ಬಳಿ ಸಹ ಹೇಳಿಕೊಳ್ಳುತ್ತಾಳೆ. ಇದೀಗ ಈಗ ರೋಚಕ ಹಂತವೂ ಸಹ ಟ್ವಿಸ್ಟ್ ಸಹ ಸಿಕ್ಕಿದೆ. ನಿಜವಾದ ಅಗಸ್ತ್ಯ ಸರ್ ಅಂತೂ ಅಲ್ವೇ ಅಲ್ಲ, ನಿಜವಾದ ಅಗಸ್ತ್ಯ ಇರೋದು ವೃಂದ ಹಾಗೂ ವಿಕ್ ವಿವೇಕ್ನ ವಶದಲ್ಲಿ ಇದ್ದಾರೆ. ಈ ವಿಷಯವನ್ನು ಅಜ್ಜಿ ಹಾಗೂ ತನ್ನ ಮಾವನ ಬಳಿ ಹೇಳಿಕೊಂಡಾಗ ಅವರಿಬ್ಬರಿಗೂ ಸಹ ಶಾಕ್ ಆಗುತ್ತದೆ. ಯಾಕೆಂದು ಹೇಳಿದರೆ ಕಾವೇರಿ ಅನುಮಾನ ತೀರಾ ಬಲವಾಗಿತ್ತು. ಅದು ತನ್ನ ಅಗಸ್ತ್ಯ ಸರ್ ಅಲ್ವೇ ಅಲ್ಲ ಅನ್ನೋದು ಅವಳ ಮನಸ್ಸಿನಲ್ಲಿ ಬಲವಾಗಿ ಕೂತಿತ್ತು. ಹಾಗಾಗಿ ಈ ವಿಷಯವನ್ನು ತನ್ನ ಅಜ್ಜಿಯ ಬಳಿ ಹೇಳಿಕೊಳ್ತಾಳೆ. ಇದೇ ರೀತಿಯಾಗಿ ಅವಳು ಅಗಸ್ತ್ಯ ಸರ್ನನ್ನು ಪತ್ತೆ ಹಚ್ಚುತ್ತಾಳ. ನಿಜವಾಗಿ ಅವಳು ಅವರು ಯಾವರ ವಶದಲ್ಲಿರುವುದು ಅನ್ನೋದು ಗೊತ್ತಾಗುತ್ತೆ, ಅಥವಾ ನಿಜವಾಗ್ಲೂ ಅಗಸ್ತ್ಯ ಸರ್ ಎಲ್ಲಿ ಹೋಗಿದ್ದಾರೆ, ಕಿಡ್ನಾಪ್ ಆಗಿರೋದು ಕಾವೇರಿಗೆ ಯಾವ ರೀತಿ ಗೊತ್ತಾಗುತ್ತೆ, ತನ್ನ ಅಗಸ್ತ್ಯ ಸರ್ನನ್ನು ಅವಳು ಬಿಡಿಸಿಕೊಂಡು ಬರುತ್ತಾಳೆ, ಯಾವ ರೀತಿಯಾಗಿ ಬಿಡಿಸಿಕೊಂಡು ಬರುತ್ತಾಳೆ ಅನ್ನೋದು ಮುಂದಿನ ಸಂಚಿಕೆಗಾಗಿ ವೀಕ್ಷಕರು ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಸಿನಿ ಹಾಗೂ ಕಿರುತೆರೆಯ ಸುದ್ದಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.